ಏನು ಮಗ ಇವನೊಬ್ಬನಿಗೆ ಬರ್ತೈತೆ ಅನ್ನಂಗ ಹಿಂಗೆ ಹೋಗ್ಯಾನ, ಹಿಂಗೆ ಹೋಗಿದ್ದಾನ. ನಮಗೇನು ಬರಲ್ಲ ಅಂತ ಮಾಡ್ಯಾನ ನೀವು? ನಾವು ತೋರ್ಸಲ್ಲ ಅಷ್ಟೇ, ತೋರ್ಸಿದೇವು ಅಂದ್ರೆ ಮತ್ತೆ ಗೊತ್ತಲ್ಲ ನಮ್ದು. ಏನು ಹಿಂಗೆ ಕೈ ಹೋಗ್ಯದ್ರಿ, ಹಿಂಗೆ ಜಿಗ್ಗಿದ್ರಿ ಮಾಡ್ತಾನೆ ಇವ್. ಇವಂಗ ಸುಮ್ಮನಿದ್ದಷ್ಟು ಭಾಳ ನಿಗರಿ ಆಡಕತ್ತಾನ ಇಲ್ಲಿ. ಹೇಳೇ ಬಿಡ್ತಾನೆ ಇವತ್ತು ಒಂದು ಮಾತಾಡ್ತಾನೆ ನಿಮ್ಗೆ. ಹ್ಞೂ ತಡೀಲೆ ಬಂದೆ ನಿನಗೆ. ಏನು ಬಾ ತೋರ್ಸಾಕತ್ತಿದ್ದಿಲ್ಲ, ಏನು ನಮಗೇನು ಬರಲ್ಲ ಅಂತ ಮಾಡಿ ಏನು ನಿನಗೊಬ್ಬಂಗ ಬರ್ತೈತೆ? ನಾವು ತೋರ್ಸಲ್ಲ ಅಷ್ಟೇ, ನಾವು ತೋರ್ಸಿದ್ರೆ ಜಂಪ್ ಜಂಪ್ ಆಕಾಶದ ಮ್ಯಾಗ ಹಾರ್ತೇವೆ ಮಕ್ಕಳು ನಾವು. ಏನ್ ನಿನಗೆ ಒಬ್ಬಂಗ ಬರಲ್ಲ ತಿಳ್ಕೊ ಇದನ್ನ. ಏನಂಗ ಜಿಗಿ ಜಿಗಿ ತೋರ್ಸಾಕತ್ತಿದಿ, ನಾವು ಮಾಡಾಕ್ ಹೋಗಲ್ಲ ಅಷ್ಟೇ. ನಾವು ಏನ್ ತಿಳಿದಿ ನಮ್ಮ ಬಗ್ಗೆ?
ಸಮಾಧಾನ ಸಮಾಧಾನ ಇರ್ಲಿ, ಇನ್ನೂ ತೋರ್ಸಿಲ್ಲ, ತೋರ್ಸೋದು ಇನ್ನೂ ಭಾಳ ಐತಿ, ನೋಡ್ತೇನೆ.
ಎಲ್ಲ ನಮಗೆ ಟೈಮ್ ಇಲ್ಲ ಈಗ ನೋಡಾಕ, ನಮ್ದ ನಮ್ಗೆ ನೋಡಾಕ ಟೈಮ್ ಇರಲ್ಲ, ತೋರ್ಸ ಅಂತ ಏನ್ ಮಾಡಕ್ ನಾವು ನೋಡಿ. ಆ ಲೇ ಮಗನ ನನಗ ಒದಿತಿದ್ದಿ ಬಾರ್ಲೆ, ನಮ್ಮೂರು ಹುಡುಗರ್ನ ಕರ್ಕೊಂಬಂದ್ ಇವತ್ತು ನಿನ್ನ ಮಾಡಿಸ್ಲಿಲ್ಲ ಅಂದ್ರ ಮಗನ ಏ ಬಾ. ಲೇ ದೋಸ್ತ, ಎಲ್ಲಿದ್ರಲೇ ಮರ್ಯಾ, ನನಗೊಬ್ಬ ಅಲ್ಲೇ ಜಾಡ್ಸಿ ಒದ್ಬಿಟ್ಟ. ಅದಕ್ಕ ನಿಮ್ಮನ್ನ ಕರ್ಕೊಂಡು ಹೋಗಿ ನಾನು ಅವನ್ಗ ಹೊಡಿತೀನಿ ಅಂತ ಹೇಳಿ ಈಗ ಬರ್ಲಿ ಬರ್ಲಿಪ್ಪ ಬರ್ಲಿ.
ಲೇ ಯಾರ್ಲೇವ, ಎಲ್ಲಿ ತರವ ಕಡ್ದು ಬಿಡ್ತಿಲ್ಲ, ಎಲ್ಲಿ ನಡಿಲಿ ಅವ, ನಡಿಲಿ ಹೋಗೋರು.
ದೋಸ್ತ ಏನ್ ಏನ್ ಹೇಳಿದಿಲ್ಲ, ಏನ್ ಹೇಳಿದ ದೋಸ್ತ?
ಯಾರ್ಲಿ ಅವ ನಿನ್ ಹೊಡೆದವ? ಗೊತ್ತೈತಿಲ್ಲ ನಮ್ ಸ್ಟೈಲ.
ಯಾ ಹಾ
ಬರೀ ಇಷ್ಟು ಮಾಡಿದ್ ಸಾಕವ, ಹೆಜ ಬಿಡಕ್ ಬಿಡ್ಬೇಕ.
ಹಾ
ಎಲ್ಲ ಅನ್ಲಿ ಅವ?
ಏ ದೋಸ್ತ ಅಲ್ಲೇ ನಿಂತಾನ, ನಾನು ಸ್ವಲ್ಪ ಅರ್ಜೆಂಟ್ ಐತ್ರಲ್ಲೇ, ಹೋಗಿ ಬರ್ತೀನಿ ಹೋಗಿ ಬರ್ತೀನಿ.
ಹ
ಹಾ
ಆಯ್ತು, ಲೂಬ ಲೂಬ
ಹೋಗ್ಬಾ.
ಯಾ ಯಾ
ಹೋಗ್ಬಾ ಲೂಬ, ಕಡ್ದ ಬಿಡ್ತೀನಿ ಅವಂಗ.
ಏ ನನ್ ಗೆಳೆಯಾಗಿ ಹೊಡೆದು ಕಡಿದ್ರು ಕಾಡಂಗಿಲ್ಲ ನಿನಗೆ. ಏ ಯಾಕು, ಏ ಯಾಕೆ ಹೊಡ್ತೀನಿ ನನ್ ಗಡಿಯಾಗೆ? ಏ ನನ್ ಗೆಳೆಯ ಯಾಕೆ ಹೊಡ್ತೀನಿ? ಏ ಲೇ ಮಂಗ್ಯ ಮಗನ, ನನಗೇನು ಬಗ್ಗವಲ್ಲವ ನೋಡವ, ನೀನ್ ನೀನ್ ನೋಡ, ಒಟ್ಟ ಬಗ್ಗವಲ್ಲ ನನಗ, ನೀನ್ ನೋಡ್ಕೋ ಸ್ವಲ್ಪ.
ಏ ಏ ಏನಾತ?
ಏ ದೋಸ್ತ, ಏನ್ ಮನುಷ್ಯ ಅದಾನವ, ಏನ್ ಮನುಷ್ಯ ಅದಾನೋ ಮಾರಾಯ.
ಹಾ ಹಾ
ಅವನ ಕೈಯೋ ಏನು ಕಬ್ಬಿಣದ ರಾಡು ಮಾರಾಯ. ಬರೀ ಇಷ್ಟು ಮುಟ್ಟಿದ್ನಪ್ಪ, ಹೋಗೋ ನೀನು ಗಿರ್ಮಿಟ್ ಆದಂಗೆ ಆಗ್ಬಿಟ್ಟೆಪ್ಪ ನಾನು.
ಹಾ ನಿಂದೇನಾತ?
ನನ್ನ ಕೈಯಿಂದ ನನ್ನ ಕೈಯಿಂದ ನನ್ನ ಕೈಯಿಂದ ಆಗಲ್ಲ ಕಣೋ.
ಇವ್ಯಾರೇ ಅದ್ರ ಗತಿನ ಹೇಳ್ತಾನಂಗ. ನಾನು ನಿಮಗಿಬ್ರಿಗಾಗಲ್ಲಲ್ಲ, ನಾನು ನೋಡ್ಕೊಂತೇನೆ. ಅವ್ನು ನೀನಂತ ಅವನ್ ಹೊಡೆ ಕಳ್ಸಿದಿ. ಏ ಆ.